ತಮ್ಮೆಲ್ಲರಿಗೂ ಧನ್ಯವಾದಗಳು. ಇಂಗ್ಲೀಷ್ನಲ್ಲಿ ಒಬ್ಬ ಕವಿಗಳು ಬರೆದಿರ್ತಕ್ಕಂತಹ ಅಪ್ಪನ ಕುರಿತು ಬರೆದಿರುವಂತಹ ಒಂದು ಲೇಖನ ಎಷ್ಟು ಸುಂದರವಾಗಿದೆ ಅಂದರೆ, ಅದನ್ನು ಒಂದು ಕ್ಷಣ ಓದಿದಾಗ ಎಂಥವರ ಕಣ್ಣಲ್ಲೂ ಕೂಡ ನೀರು ಬರುತ್ತೆ. ಅಂಥ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಪುಟ್ಟ ಕವನವನ್ನು ನಾನಿಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಆ ಕವನದ ಶೀರ್ಷಿಕೆ ಏನಿದೆ ಅಂದರೆ, ಅಪ್ಪ ಯಾಕೋ ಹಿಂದೆ ಉಳಿದು ಬಿಟ್ಟ. ಎಲ್ಲ ವಿಷಯದಲ್ಲೂ ಕೂಡ ಅಪ್ಪ ಹಿಂದೆ ಉಳಿದು ಬಿಡ್ತಾನೆ ಅನ್ನುವಂಥ ಅಭಿಪ್ರಾಯ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ನಾನು ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಪ್ಪ ಯಾಕೋ ಹಿಂದೆ ಉಳಿದುಬಿಟ್ಟ. ಅಮ್ಮ 9 ತಿಂಗಳು ಹೊರ್ತಾಳೆ. ಅಮ್ಮ ತನ್ನ ಹೊಟ್ಟೆಯಲ್ಲಿ 9 ತಿಂಗಳು ಹೊರ್ತಾಳೆ. ಅಪ್ಪ 25 ವರ್ಷ ಸಾಕ್ತಾನೆ. ಅಪ್ಪ 25 ವರ್ಷ ಸಾಕ್ತಾನೆ. ಜೀವನದಲ್ಲಿ ಇಬ್ಬರೂ ಸಮವಾಗಿದ್ದರೂ ಕೂಡ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ಹಣ ತಗೊಳ್ಳದೆ ಅಮ್ಮ ಮನೆಯಲ್ಲಿ ದುಡಿತಾಳೆ. ಹಣ ತಗೊಳ್ಳದೆ ಅಮ್ಮ ಮನೆಯಲ್ಲಿ ದುಡಿತಾಳೆ. ತಾನು ಗಳಿಸಿದ ಹಣವನ್ನೆಲ್ಲ ಅಪ್ಪ ತನ್ನ ಮಡದಿ ಮಕ್ಕಳು ಮನೆಗೆ ಅಂತಾನೆ ಖರ್ಚು ಮಾಡ್ತಾನೆ. ಅಪ್ಪ ಅಮ್ಮನ ಶ್ರಮ ಸಮವಾಗಿದ್ದರೂ ಕೂಡ ಅಲ್ಲೂ ಕೂಡ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ಎಷ್ಟು ಬೇಕಾದರೂ ಕೇಳೋ ಕಂದ, ನಾನು ಊಟ ಬಡಿಸ್ತೀನಿ ಅಂತ ಅಮ್ಮ ಹೇಳ್ತಾಳೆ. ಎಷ್ಟು ಬೇಕಾದರೂ ಕೇಳೋ ಕಂದ, ನಿನಗೆ ಊಟ ಬಡಿಸ್ತೀನಿ ಅಂತ ಅಮ್ಮ ಹೇಳ್ತಾಳೆ. ನೀನೇನು ಬೇಕಾದರೂ ತಗೋ, ಎಷ್ಟು ಬೇಕಾದರೂ ಖರ್ಚು ಮಾಡು, ಅದಕ್ಕೆ ದುಡ್ಡು ನಾನು ಕೊಡ್ತೀನೋ ಮಗನೇ ಅಂತ ಅಪ್ಪ ಹೇಳ್ತಾನೆ. ಅಪ್ಪ ಅಮ್ಮನ ಪ್ರೀತಿ ಸರಿ ಸಮವಾಗಿದ್ದರೂ ಕೂಡ ಅಲ್ಲೂ ಕೂಡ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ಫೋನಲ್ಲಿ ಅಮ್ಮನ ಹೆಸರು ಏಟು ಬಿದ್ದಾಗೆಲ್ಲ ಅಮ್ಮ ಅಮ್ಮ ಎಂದು ಕೂಗೋ ಮಕ್ಕಳು, ಎಲ್ಲದರಲ್ಲೂ ಕೂಡ ಅಮ್ಮ ಅನ್ನೋ ಹೆಸರು ನಮಗೆ ಬೇಕು ಬೇಕು ಅಂದಾಗೆಲ್ಲ ಸಂತೋಷದ ಉಯ್ಯಾಲೆಯಲ್ಲಿ ತೂಗಾಡಿಸಿರುವಂತಹ ಅಪ್ಪನ ಹೆಸರು ಮಾತ್ರ ಹಿಂದೆ ಹಿಂದೆ. ಆ ಅಪ್ಪನ ಹೆಸರು ಬೇಕು ಬೇಕು ಅಂದಾಗೆಲ್ಲ ಕೊಡಿಸಿದ್ರು ಕೂಡ ಮಕ್ಕಳ ಬಾಯಲ್ಲಿ ಅಪ್ಪನ ಹೆಸರು ಬರಲೇ ಇಲ್ಲ. ಅಲ್ಲೂ ಕೂಡ ಯಾಕೋ ಅಪ್ಪ ಹಿಂದೆ ಉಳಿದ್ಬಿಟ್ಟ. ಅಲ್ಲೂ ಕೂಡ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ಅಮ್ಮಂಗೆ ಮಕ್ಕಳಿಗೆ ಅಲ್ಮಾರಿ ತುಂಬ ಬಣ್ಣ ಬಣ್ಣದ ಬಟ್ಟೆಗಳು, ಅಮ್ಮನಿಗೆ ಮಕ್ಕಳಿಗೆ ಬೀರು ತುಂಬೆಲ್ಲ ಬಣ್ಣ ಬಣ್ಣದ ಬಟ್ಟೆಗಳು. ಆದರೆ ಅಪ್ಪನ ಬಟ್ಟೆಗೆ ಅಲ್ಲಲ್ಲಿ ಸೂಜಿ ದಾರದ ತ್ಯಾಪೆ ಹಚ್ಚಿದ ಬರೆಗಳು. ಅಪ್ಪನ ಬಟ್ಟೆಗೆ ಅಲ್ಲಲ್ಲಿ ತ್ಯಾಪೆ ಬಿದ್ದ ಸೂಜಿ ದಾರದ ಬರೆಗಳು. ತನ್ನನ್ನು ತಾನು ನೋಡಿಕೊಳ್ಳದೆ ಜೀವನ ತುಂಬೆಲ್ಲ ತನ್ನ ಮಡದಿ ಮಕ್ಕಳಿಗೋಸ್ಕರ ದುಡಿತಾನೆ. ಅಲ್ಲೂ ಕೂಡ ಅಮ್ಮನನ್ನು ಮುಂದೆ ಬಿಟ್ಟು ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ.
ಅಮ್ಮನಿಗೆ ಅಷ್ಟಿಷ್ಟು ಬಂಗಾರದ ಒಡವೆಗಳು, ಅಮ್ಮನಿಗೆ ಅಷ್ಟಿಷ್ಟು ಮೈತುಂಬ ಬಂಗಾರದ ಒಡವೆಗಳು, ಅಪ್ಪಂಗೆ ಮಾತ್ರ ಮೈ ಮೇಲಿನ ಉಡ್ದಾರನೇ ಆಭರಣ. ಅಪ್ಪನಿಗೆ ಮಾತ್ರ ಮೈ ಮೇಲಿನ ಉಡ್ದಾರನೇ ಆಭರಣ. ತನ್ನ ಕುಟುಂಬಕ್ಕೋಸ್ಕರ ಏನೆಲ್ಲ ಮಾಡಿದರೂ ಕೂಡ, ತನ್ನ ಕುಟುಂಬಕ್ಕೋಸ್ಕರ ಏನೆಲ್ಲ ಮಾಡಿದರೂ ಕೂಡ, ಅಲ್ಲೂ ಕೂಡ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ, ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ಮಕ್ಕಳ ಸ್ಕೂಲು ಫೀಸು ಡೊನೇಷನ್ ಅಂತ ಈ ಹಬ್ಬಕ್ಕೆ ನನಗೆ ಬಟ್ಟೆ ಬೇಡ ಅಂತ ಅಮ್ಮ ಹೇಳ್ತಾಳೆ. ಮಕ್ಕಳ ಸ್ಕೂಲು ಪುಸ್ತಕ ಫೀಸು ಡೊನೇಷನ್ ಅಂತ ಈ ಹಬ್ಬಕ್ಕೆ ನನಗೆ ಬಟ್ಟೆ ಬೇಡ ಅಂತ ಅಮ್ಮ ಹೇಳ್ತಾಳೆ. ಹಬ್ಬದಲ್ಲಿ ಅಪ್ಪ ಅಮ್ಮ ಊಟ ಮಾಡಿದ್ರೋ ಇಲ್ಲೋ ಅಂತ ಮಕ್ಕಳು ಯಾವತ್ತೂ ವಿಚಾರ ಮಾಡೋದಿಲ್ಲ. ಹೊಟ್ಟೆ ತುಂಬುವಷ್ಟು ತಿಂತಾರೆ, ಹೊಟ್ಟೆ ತುಂಬುವಷ್ಟು ತಿಂತಾರೆ. ಆದರೆ ಅಪ್ಪ ಮಾತ್ರ ನೀರು ಕುಡಿದು ಬದುಕ್ತಾನೆ, ಅಪ್ಪ ಮಾತ್ರ ನೀರು ಕುಡಿದು ಬದುಕ್ತಾನೆ. ಅಲ್ಲೂ ಕೂಡ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ, ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ. ವಯಸ್ಸಾದ ಮೇಲೆ ಅಮ್ಮ ಕೆಲಸಕ್ಕೆ ಬರ್ತಾಳೆ ಅಂತ ಆ ಅಮ್ಮನನ್ನು ಮಕ್ಕಳು ಸಾಕ್ತಾರೆ. ವಯಸ್ಸಾದ ಮೇಲೆ ಅಮ್ಮ ಕೆಲಸಕ್ಕೆ ಬರ್ತಾಳೆ ಅಂತ ಆ ಮಕ್ಕಳು ಅಮ್ಮನನ್ನು ಸಾಕ್ತಾರೆ. ಆದರೆ ಕಾಲು ಮುರಿದುಕೊಂಡು ಬಿದ್ದ ಅಪ್ಪನನ್ನು, ಕಾಲು ಮುರಿದುಕೊಂಡು ಬಿದ್ದ ಅಪ್ಪನನ್ನು ಇವನು ಕೆಲಸಕ್ಕೆ ಬಾರದವನು, ಇವನು ಭೂಮಿಗೆ ಭಾರ, ಇವನು ಅನ್ನಕ್ಕೆ ಭಾರ, ಏನೆಲ್ಲ ಅಂತ ಹೇಳಿ ಮಕ್ಕಳು ಅಪ್ಪನನ್ನು ಮೂಲೆಗೆ ತಳ್ತಾರೆ. ಅವನನ್ನು ಇಂಚು ಇಂಚಾಗಿ ಕೊಲ್ತಾರೆ, ಹೆಜ್ಜೆ ಹೆಜ್ಜೆಗೂ ಕೊಲ್ತಾರೆ. ತನ್ನ ಕುಟುಂಬ, ಮಡದಿ, ಮಕ್ಕಳು, ನನ್ನವರು ತನ್ನವರು ಅಂತೆಲ್ಲ ಜೀವನ ಪೂರ್ತಿ ದುಡಿದ ಅಪ್ಪ ಸಾವಲ್ಲಿ ಮಾತ್ರ ಮುಂದೆ ಮುಂದೆ ಹೋಗ್ಬಿಡ್ತಾನೆ, ಸಾವಲ್ಲಿ ಮಾತ್ರ ಮುಂದೆ ಮುಂದೆ ಹೋಗ್ಬಿಡ್ತಾನೆ. ಅಲ್ಲಿ ಅಮ್ಮ ಹಿಂದೆ ಉಳಿದ್ಬಿಡ್ತಾಳೆ, ಅಮ್ಮ ಹಿಂದೆ ಉಳಿದು ಬಿಡ್ತಾಳೆ. ಸ್ನೇಹಿತರೆ, ನಿಜವಾಗ್ಲೂ ಕೂಡ ಅಪ್ಪನನ್ನು ಕುರಿತು ಒಬ್ಬ ಇಂಗ್ಲೀಷ್ ಕವಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ, ಯಾರೋ ಪುಣ್ಯಾತ್ಮರು ಇದು ಕನ್ನಡದಲ್ಲಿ ಅನುವಾದ ಮಾಡಿದ್ದಾರೆ, ಅದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಮಹಾರುದ್ರ ಡಾಕೊಳಗಿ. ಧನ್ಯವಾದಗಳು, ಧನ್ಯವಾದಗಳು.